Rakshitha Shetty ಅವರು ಬಿಗ್ ಬಾಸ್ ಮನೆಯಲ್ಲಿ ಟಗರು ಪುಟ್ಟಿ ಅಂತ ಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ಇವರ ಮುದ್ದು ಮುದ್ದಾದ ಮಾತುಗಳು ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಇದೀಗ ಮತ್ತೊಂದು ಮುದ್ದು ಮುದ್ದಾದಂತ ಮಾತುಕತೆ ನಡೆಸಿದ್ದಾರೆ. ಬಿಗ್ ಬಾಸ್ನಲ್ಲಿ ತ್ರಿವಿಕ್ರಮ್ ಅವರು ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ಇದಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಟಗರು ಪುಟ್ಟಿ ಏನಂದ್ಲು ಬನ್ನಿ ನೋಡೋಣ. ಕರಾವಳಿ ಮೂಲದ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಅದ್ಭುತ ಆಟದ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ಮಾತುಗಳು ಮತ್ತು ಕನ್ನಡ ಮಾತನಾಡುವ ಪ್ರಯತ್ನಗಳು ವೀಕ್ಷಕರ ಗಮನ ಸೆಳೀತಾ ಇವೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯ ಟಗರು ಪುಟ್ಟಿ ಎಂದು ಖ್ಯಾತಿ ಪಡೆದಿದ್ದಾರೆ. ಇವರ ಮುದ್ದು ಮುದ್ದು ಮಾತುಗಳೇ ಎಲ್ಲರಿಗೂ ಇಷ್ಟ. ಇದೀಗ ಇವರ ಮತ್ತೊಂದು ಮುದ್ದಾದ ಮಾತೊಂದು ಸಖತ್ ವೈರಲ್ ಆಗ್ತಾ ಇದೆ. Bigg Boss house big house palace ಆಗಿ ಕನ್ವರ್ಟ್ ಆಗಿದೆ. ಅಷ್ಟೇ ಅಲ್ಲದೆ ಮತ್ತೊಂದು ವಿಶೇಷತೆ ಇದೆ. ಅದೇನಂದ್ರೆ ಕಳೆದ ಸೀಸನ್ನ ಕೆಲವೊಂದು ಸ್ಪರ್ಧಿಗಳು ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಚೈತ್ರಾ ಕುಂದಾಪುರ, ರಜತ್, ಮೋಕ್ಷಿತಾ, ಉಗ್ರ ಮಂಜು ಮನೆಗೆ ಬಂದಿದ್ದಾರೆ. ಮೊದಲಿಗೆ ತ್ರಿವಿಕ್ರಮ್ ಅವರು ರಕ್ಷಿತಾ ನಾನು ರೈತನಾಗ್ತೀನಿ, ನಿನ್ಗೆ ಯೂಟ್ಯೂಬ್ ಬ್ಲಾಗ್ ಮಾಡೋಕೆ ಬಿಡ್ತೀನಿ, ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಸರಿಯಾಗಿ ಕೇಳ್ತಾ ಇಲ್ಲ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಆಗ್ತೀಯಾ ಅಂತ ಜೋರಾಗಿ ಕೇಳ್ತಾರೆ. ಆಗ ರಕ್ಷಿತಾ ಜೋರಾಗಿ ಮಾತನಾಡಿ ಕೇಳ್ತಾ ಇಲ್ಲ ನನ್ಗೆ ಅಂತಾರೆ. ಆಗ ತ್ರಿವಿಕ್ರಮ್ ಮದುವೆ ಆಗೋದು ಏನ್ ಟ್ರೈ ಮಾಡ್ತೀಯಾ, ಒಂದೇ ಸಲ ಆಗೋಣ ಅಂತಾರೆ. ಆಗ ರಕ್ಷಿತಾ ಶೆಟ್ಟಿ ನನ್ ಮದ್ವೆಗೆ ನೀವು ಬರ್ಬೇಕು ಅಂತ ಹೇಳ್ತಾರೆ. ಈ ಮಾತು ಕೇಳಿದ ಮನೆ ಮಂದಿಯೆಲ್ಲ ಜೋರಾಗಿ ನಗ್ತಾರೆ. ಕಳೆದ ವಾರ ತಮ್ಮ ಆಟದ ಶೈಲಿ ಬದಲಾಯಿಸಿಕೊಂಡು ಹಳೆ ಮಾದರಿಗೆ ಮರಳಿರುವ ರಕ್ಷಿತಾ ಶೆಟ್ಟಿ ಸುದೀಪ್ ನೀಡುವ ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಂಡಿದ್ದಾರೆ. ಸುದೀಪ್ ಅವರು ವೈಯಕ್ತಿಕವಾಗಿ ಸ್ಪರ್ಧೆಯ ಆಟವನ್ನ ಮೆಚ್ಚಿ ಚಪ್ಪಾಳೆ ನೀಡಿದ್ದಾರೆ.